ಭಾರತದ ಎಲ್ಲ ವಾಯುನೆಲೆಗಳು ಸುರಕ್ಷಿತವಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಭಾರತೀಯ ಸೇನೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡಿದೆ. ಭಾರತದ ಎಲ್ಲ ವಾಯುನೆಲೆಗಳು ಸಂಪೂರ್ಣ ಸುರಕ್ಷಿತವಾಗಿದೆ. ಆದಂಪುರದಲ್ಲಿ S-400 ವ್ಯವಸ್ಥೆಗೆ ಯಾವುದೇ ಹಾನಿಯಾಗಿಲ್ಲ ಅನ್ನುವಂಥ ಮಾಹಿತಿ ಕೂಡ ಈಗಾಗಲೇ ಹೇಳ್ತಿದ್ದಾರೆ. ಜೊತೆಗೆ ಸೂರತ್ಗಢ, ಸಿರ್ಸಾ ಏರ್ಬೇಸ್ ಕೂಡ ಯಾವುದೇ ರೀತಿಯಿಂದಲೂ ಕೂಡ ತೊಂದರೆ ಅನುಭವಿಸ್ತಾ ಇಲ್ಲ, ಜೊತೆಗೆ ಯಾವುದೇ ರೀತಿಯಂಥ ತೊಂದರೆ ಆಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ವಿವರವಾದಂಥ ಮಾಹಿತಿಯನ್ನು ಪತ್ರಿಕಾಗೋಷ್ಠಿಯಲ್ಲಿ ಈಗಾಗಲೇ ಹೇಳಿದ್ದಾರೆ. ಸೂರತ್ಗಢ ಏರ್ಬೇಸ್ ಸುರಕ್ಷಿತವಾಗಿದೆ, ಅದರ ಫೋಟೋಸನ್ನು ಕೂಡ ಈಗಾಗಲೇ ರಿಲೀಸ್ ಮಾಡಲಾಗಿದೆ. ಯಾವುದೇ ತೊಂದರೆ ಆಗಿಲ್ಲ ಅನ್ನುವಂಥ ವಿವರವನ್ನು ಈಗಾಗಲೇ ಆರ್ಮಿ ಮತ್ತು ಸೇನಾಪಡೆಗಳು ನೀಡ್ತಾ ಇವೆ. ಪ್ರಮುಖವಾಗಿ ಪಾಕಿಸ್ತಾನ ಒಂದಿಷ್ಟು ಸುಳ್ಳು ಸುದ್ದಿಯನ್ನು ಹರಡ್ತಾ ಇತ್ತು. ಭಾರತದ ಅನೇಕ ವಾಯುನೆಲೆಗಳಿಗೆ, ಪ್ರಮುಖವಾಗಿ ಸೂರತ್ಗಢ ಸೇರಿದಂತೆ ಗಡಿ ಭಾಗದಲ್ಲಿರುವಂಥ ವಾಯುನೆಲೆಗಳಿಗೆ ಡ್ಯಾಮೇಜ್ ಆಗಿದೆ ಅನ್ನುವಂಥ ಮಾತನ್ನು ಹೇಳಿತ್ತು. ಅಲ್ಲದೆ ಭಾರತದ S-400 ಸಿಸ್ಟಮ್ಗೂ ಕೂಡ ನಾವು ದಾಳಿ ಮಾಡಿದ್ದೀವಿ ಅನ್ನುವಂಥ ಮಾತನ್ನು ಹೇಳಿದರು. ಆದರೆ ಅದೆಲ್ಲವೂ ಕೂಡ ಸುಳ್ಳು, ಯಾವುದೇ ತೊಂದರೆ ಇಲ್ಲ, ನಮ್ಮ ಎಲ್ಲ ವಾಯುನೆಲೆಗಳು ಸುರಕ್ಷಿತವಾಗಿದೆ ಅನ್ನುವಂಥ ಮಾತನ್ನು ಈಗ ಸೇನಾಪಡೆ ಹಾಗೂ ವಿದೇಶಾಂಗ ಇಲಾಖೆ ಕಾರ್ಯದರ್ಶಿ ಹೇಳಿದ್ದಾರೆ.
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಇದ್ರ ಜೊತೆಗೆ ಗಡಿ ಭಾಗದಿಂದ ಇನ್ನಷ್ಟು ದೃಶ್ಯಗಳು ಬರ್ತಾ ಇದೆ. ಬಹುಶಃ ಮಿಸೈಲ್ ಇರಬೇಕು, ಮಿಸೈಲ್ ದಾಳಿ ಆಗಿದೆ, ಅದರ ಅವಶೇಷಗಳನ್ನು ಈಗ ಇಲ್ಲಿಂದ ರಿಕವರಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡ್ತಾ ಇದ್ದಾರೆ, ಬಹುಶಃ ಇದನ್ನು ಇಂಟರ್ಸೆಪ್ಟ್ ಮಾಡಿರುವಂಥ ಮಿಸೈಲ್ ಇರ್ಬೋದಲ್ಲ ಸರ್, ಗಿರೀಶ್ ಸರ್? ಇದನ್ನು ಈಗ ನೋಡ್ತಾ ಇದ್ರೆ, ಯಾಕೆಂದರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಎಕ್ಸ್ಪ್ಲೋಡ್ ಏನಾಗಿಲ್ಲ. ಒಂದು ವೇಳೆ ಮಿಸೈಲ್ ಹಿಟ್ಟಾಗಿದ್ದರೆ ಈ ಥರ ಶೇಪಲ್ಲಿ ಇರಲ್ಲ ಮೊದಲನೇದು. ಅಟ್ the same time ಅದಕ್ಕೆ ಬೇಕಾದಂಥ ಬೇರೆ ಬೇರೆ ಹಿಟ್ಟಾದಂಥ ಸಂದರ್ಭದಲ್ಲಿ ಈ ಥರ ಪಾರ್ಟ್ಸ್ಗಳು ಅಷ್ಟು ಸುಲಭವಾಗಿ ನಿಮಗೆ ತುಂಬ ಕ್ಲೀನಾಗಿ ಅಸೆಂಬಲ್ಡ್ ಆಗೇ ಇದೆ, ಇನ್ನೂ ಕೂಡ ಅಸೆಂಬಲ್ಡ್ ಆಗೇ ಇದೆ. ಅದನ್ನು ಸಂಪೂರ್ಣ ಪೀಸ್ ಪೀಸ್ ಥರ ಏನಿಲ್ಲ, ಅದು ಒಂದು ಕಾರಣ ಇರುತ್ತೆ. Is it ಲೈವಾ ಅಥವಾ ಏನೋ ಗೊತ್ತಿಲ್ಲ, ಸಾಧ್ಯತೆ ಕಡಿಮೆ, ಇಲ್ಲಾಂದರೆ ಲೈವ್ ಆಗಿದ್ರೆ ಈ ಥರ ಇರಲ್ಲ. ರಾಜಸ್ಥಾನದ ಬಾರ್ಮರ್ ಭಾಗದಲ್ಲಿ ಸರ್, ರಾಜಸ್ಥಾನದಿಂದ ಬರ್ತಾ ಇರುವಂಥ ದೃಶ್ಯ ಅದು. ರಾಜಸ್ಥಾನದ ಬಾರ್ಮರ್ ಭಾಗದಿಂದ ರಿಕವರಿ ಆಗಿದೆ. ಭಾರಿ ಪ್ರಮಾಣದ ಮಿಸೈಲ್ ಅದು. ಆ ಮಿಸೈಲ್ ಬಹುಶಃ ಹೊಡೆದುರುಳಿಸಲಾಗಿರುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ.